ಸ್ನೇಹಿತರೆ ನಮಸ್ಕಾರ. dharmastala ದಲ್ಲಿ ಹೆಣಗಳನ್ನು ಹೂತು ಹಾಕಿದ್ದೇನೆ ಎನ್ನುವಂತಹ ಒಬ್ಬ ಅನಾಮಿಕನ ಹೇಳಿಕೆ, ನಂತರ ಆ ಹೆಣಗಳನ್ನು ಹುಡುಕುವಂಥ ಕಾರ್ಯ, ಅಗೆಯುವಂಥ ಕಾರ್ಯ, ಇವೆಲ್ಲವೂ ಕೂಡ ಒಂದು ಭಾಗದಲ್ಲಿ ನಡೀತಾ ಇದ್ರೆ ಮತ್ತೊಂದು ಭಾಗದಲ್ಲಿ ಕೆಲವೊಂದಷ್ಟು ಕಾಣದ ಕೈಗಳ ಕೈವಾಡವೂ ಕೂಡ ನಡೀತಿದೆ. ಪರ ಮತ್ತು ವಿರೋಧ ಎರಡು ರೀತಿಯಾದಂಥ ಚರ್ಚೆಗಳು ಕೂಡ ಜೋರಾಗಿ ನಡೀತಿದೆ. ಅಟ್ the same time ಮತ್ತೊಂದು ಈ ಪ್ರಕರಣವನ್ನ ದಾರಿ ತಪ್ಪಿಸುವಂತಹ ಯತ್ನವೂ ಕೂಡ ಆಗ್ತಿದೆ. ಇದರ ನಡುವೆ ಎಷ್ಟೇ ಬಗೆದ್ರು ಎಷ್ಟೇ ಆಗಿದ್ರು ಎಲ್ಲೂ ಕೂಡ ಕಳೆ ಬರಹಗಳೇ ಪತ್ತೆ ಆಗದೇ ಇರುವುದು ಇನ್ನಷ್ಟು ಅನುಮಾನಗಳಿಗೆ ಈಗ ಎಡೆ ಮಾಡಿಕೊಟ್ಟಿದೆ. ಈಗಾಗಲೇ ಈ ಹಿಂದಿನ ಸ್ಟೋರಿಯಲ್ಲಿ ನಾನು ನಿಮಗೆ ಹೇಳಿದ್ದೆ, ಒಂದಷ್ಟು ಅನುಮಾನಗಳನ್ನು ವ್ಯಕ್ತಪಡಿಸಿದ್ದೆ. ಏನು, ಒಂದು ವೇಳೆ ನೂರಕ್ಕೆ ನೂರು ಭಾಗ ಆತ ಈ ಹೆಣಗಳನ್ನು ಹುತ್ತಿದ್ದೇ ಹೋದಾದ್ರೆ, ಈ ಅನಾಮಿಕ ಭೀಮಾ ಹೆಣಗಳನ್ನು ಹುತ್ತಿದ್ದೇ ಹೋದಾದ್ರೆ ಯಾಕೆ ಸಿಗ್ತಿಲ್ಲ ಅನ್ನೋದಕ್ಕೆ ಒಂದಷ್ಟು ವಿಚಾರಗಳನ್ನು ನಾನು ನಿಮಗೆ ಹೇಳಿದ್ದೆ. ಅದು ಒಂದು ಭಾಗ. ಎರಡನೇದು, ಇಲ್ಲಿ ಆತ ಒಂದು ವೇಳೆ ಸುಳ್ಳು ಹೇಳ್ತಿದ್ರೆ ಸುಳ್ಳು ಹೇಳ್ತಿದ್ರೆ ಅದರ ಮುಂದಿನ ಭಾಗ ಏನು ಅನ್ನೋದನ್ನು ಕೂಡ ನಿಮ್ಮ ಮುಂದೆ ಇಟ್ಟಿದೆ. ಈಗ ಅದಕ್ಕೆ ಪೂರಕವಾಗಿ ಈಗ ಹದಿನಾರು ಮತ್ತು ಹದಿನಾರು ಎ ಈ ಎರಡೂ ಕ ಜಾಗದಲ್ಲೂ ಕೂಡ ಏನೂ ಕೂಡ ಸಿಕ್ಕಿಲ್ಲ, ಮಣ್ಣು ಬಿಟ್ಟರೆ ಬೇರೆ ಏನೂ ಕೂಡ ಸಿಕ್ಕಿಲ್ಲ. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳಿಗೂ ಕೂಡ ಈಗ ಒಂದು ರೀತಿಯಲ್ಲಿ ಅನುಮಾನ ಮೂಡೋದಕ್ಕೆ ಶುರು ಮಾಡಿದೆ. ಏನು, dharmastala ದಲ್ಲಿ ಇಷ್ಟೆಲ್ಲ ನಾವು ಅಗದ್ರೂ ಕೂಡ ಈಗ ಬಾಹುಬಲಿ ರತ್ನಗಿರಿ ಬೆಟ್ಟ ಆಯಿತು, ಆಮೇಲೆ ಆಲ್ಮೋಸ್ಟ್ ಆಲ್ ಹದಿಮೂರನೇ ಪಾಯಿಂಟ್ ಒಂದು ಬಿಟ್ಟು ಆಲ್ಮೋಸ್ಟ್ ಆಲ್ ಆತ ಹೇಳಿದಂಥ ಅಷ್ಟೂ ಪಾಯಿಂಟ್ಗಳಾಯಿತು, ಬಂಗ್ಲಾಗುಡ್ಡ ಆಯಿತು, ಎರಡೇ ಎರಡು ಕಡೆ ಬಿಟ್ಟರೆ ಬೇರೆ ಎಲ್ಲೂ ಕೂಡ ಯಾವುದೇ ಕುರುಹುಗಳು ಸಿಗದೆ ಇರುವಂಥದ್ದು. ಈಗಲೂ ಕೂಡ ಆತ ಹೇಳ್ತಿದ್ದಾರಂತೆ, ನಾನೊಂದು ಇನ್ನೂ ನಲವತ್ತು ಸ್ಥಳಗಳು, ಅಂದರೆ ಇನ್ನೂ ನಲವತ್ತು ಸ್ಥಳಗಳನ್ನು ನಾನು ತೋರಿಸಬಲ್ಲೆ, ಅಷ್ಟು ಕಡೆ ನಾನು ಹುತ್ತಿಟ್ಟಿದ್ದೇನೆ ಅನ್ನುವಂಥ ವಿಚಾರವನ್ನು ಆತ ಹೇಳ್ತಾನಂತೆ. ಇನ್ಫ್ಯಾಕ್ಟ್ ನಿನ್ನೆ ಆ ಒಣ ಮರ ಅಂತ ಹೇಳ್ಬಿಟ್ಟು ಆತ ಸ್ಪಷ್ಟವಾಗಿ ಅಲ್ಲಿ ಹೇಳ್ತಾನೆ, ಆ ಒಣ ಮರದ ಹತ್ರ ನಾನು ಹುತ್ತಿಟ್ಟಿರೋದು ಅಂತೇಳಿ. ಅಲ್ಲಿಯೇ ಸುಮಾರೊಂದು ಹತ್ತು ಹದಿನೈದು ಅಡಿ ಅಗಲ, ಹತ್ತಡಿ ಉದ್ದ ಆಳಕ್ಕೆ ಅಗದ್ರೂ ಕೂಡ ಏನೂ ಕೂಡ ಸಿಗ್ಲಿಲ್ಲ. ಏನಂದ್ರೆ ಏನೂ ಕೂಡ ಸಿಗ್ಲಿಲ್ಲ. ಈಗ ಹದಿನಾರನೇ ಪಾಯಿಂಟ್ ಆಯಿತು, ಹದಿನೈದನೇ ಪಾಯಿಂಟ್ ಆಯಿತು, ಹದಿನೈದು ಎ ಆಯಿತು, ಹದಿನಾರು ಎ ಆಯಿತು, ಎಲ್ಲೂ ಏನೂ ಸಿಗದೆ ಇರೋದ್ರಿಂದ ಈಗ ಎಸ್ ಐ ಟಿಗೂ ಒಂದು ಅನುಮಾನ ಮೂಡೋಕೆ ಶುರು ಮಾಡಿದೆ. ಏನು ಸಹಜವಾದಂಥ ಅನುಮಾನ ಈಗ ನಮಗೆ ಬರುತ್ತೆ ಅಂತ ಹೇಳಿದ್ರೆ ಇನ್ನು ಎಸ್ ಐ ಟಿ ಅಧಿಕಾರಿಗಳಿಗೆ ಅನುಮಾನ ಬರದೇ ಇರುತ್ತಾ? ಅವ್ರಿಗೂ ಕೂಡ ಬಂದಿದೆ, ಎಲ್ಲೋ ಈತ ಸುಳ್ಳು ಹೇಳ್ತಿದ್ದಾನೇನೋ ಅಂತ ಹೇಳಿ. ಹಾಗಾಗಿ ಈಗ ಎಸ್ ಐ ಟಿ ಅಧಿಕಾರಿಗಳು ಕೆಲವೊಂದು ವಿಚಾರಗಳ ಬಗ್ಗೆ ಚಿಂತನೆಯಲ್ಲಿದ್ದಾರೆ. ಈ ಅನಾಮಿಕ ಹೇಳಿದಂತೆ ಇನ್ನಷ್ಟು ದಿನ ಈ ದೇಹಗಳನ್ನು ಹುಡುಕುವಂಥ ಕೆಲಸವನ್ನು ಮಾಡೋದು, ಇನ್ನು ಆತ ತೋರಿಸುವಂಥ ಜಾಗಗಳನ್ನು ಇನ್ನೂ ಕೂಡ ಕ್ಲಾರಿಟಿ ತಗೊಂಡು ನೋಡು, ನೀನು ಮತ್ತೆ ಎರಡು ಸಲ ಬೇಕಾದ್ರೆ ಯೋಚಿಸಿ ಹೇಳು, ಸುಮ್ಮನೆ ಟೈಮ್ ವೇಸ್ಟು, ಜೊತೆಗೆ ಅಲ್ಲಿನ ಎನರ್ಜಿ ವೇಸ್ಟು, ಈ ರೀತಿ ಮಾಡಬೇಡ. ಆಮೇಲೆ ನಿನ್ನ ಮೇಲೂ ಕೂಡ ಡೌಟ್ ಬರೋದಕ್ಕೆ ಹೆಚ್ಚಾಗುತ್ತೆ. ಹೊರಗಡೆ ಸಾಕಷ್ಟು ಜನ, ಲಕ್ಷಾಂತರ ಜನ ಇದನ್ನು ತುಂಬ ಕುತೂಹಲದಿಂದ ನೋಡ್ತಾ ಇದ್ದಾರೆ. ದೊಡ್ಡ ಸಂಚಲನ ಮೂಡುವಂಥ ಪ್ರಕರಣ ಇದು, ತಮಾಷೆ ಮಾಡಬೇಡ ಅಂತ ಹೇಳ್ಬಿಟ್ಟು ವಾರ್ನಿಂಗ್ ಅನ್ನು ಕೊಡುವಂಥದ್ದು. ಜೊತೆಗೆ ಈವರೆಗಿನ ತನಿಖೆ ಬಗ್ಗೆ ಡಿ ಜಿ ಪಿಗೆ pin to pin pin to pin ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇನ್ನೂ ಕೂಡ ಏನಾಗಿದೆ ಏನಾಗ್ತಿದೆ ಅನ್ನುವಂಥ ಮಾಹಿತಿಯನ್ನು ಕೊಡುವಂಥದ್ದು.
ಇನ್ನು ಮುಂದೆ ದೇಹಗಳ ಹುಡುಕಾಟ ಕಷ್ಟ ಅಂತೇಳಿ ಡಿ ಜಿ ಪಿಗೆ ಮಾಹಿತಿಯನ್ನು ತಿಳಿಸೋದು, ಅಸ್ಥಿಪಂಜರ ಹುಡುಕಾಟ ಸಂಪೂರ್ಣವಾಗಿ ಸ್ಥಗಿತಗೊಳಿಸೋದು, ದಾಖಲೆಗಳ ಆಧಾರದ ಮೇಲೆ ಸಾಕ್ಷಿಗಳ ಹೇಳಿಕೆಯನ್ನು ದಾಖಲಿಸೋದು, ಅನಾಮಿಕನ ದಾಖಲೆಯನ್ನು ದಾಖಲು ಮಾಡಿ ವರದಿ ಮಾಡಿ ನಂತರ ನೋಡೋದು ಮುಂದೇನು ಅಂತೇಳಿ. ಇಷ್ಟು ಆಪ್ಷನ್ಸ್ಗಳಿದ್ದಾವೆ. ಇದರಲ್ಲಿ ಯಾವುದಾದ್ರೂ ಒಂದು ಆಪ್ಷನ್ಸನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಈಗೇನು ಅನಾಮಿಕ ಹೇಳಿದಂತೆ ಇನ್ನಷ್ಟು ದಿನ ಈ ದೇಹಗಳನ್ನು ಪತ್ತೆ ಹಚ್ಚುವಂಥ ಕಾರ್ಯ ಅಂತೂ ಮುಂದುವರಿಸಲೇಬೇಕಾಗುತ್ತೆ. ಇನ್ನೂ ಒಂದು ವಾರ ಬಹುಶಃ ಇನ್ನೂ ಒಂದು ವಾರ ಬಹುಶಃ ಇದಕ್ಕೆ ಇನ್ನು ಗಡುವನ್ನು ಕೊಡಬಹುದು. ಅಂದರೆ ಮುಂದಿನ ವಾರನೂ ಕೂಡ ಹುಡುಕುವಂಥ ಪ್ರಯತ್ನವನ್ನು ಮಾಡ್ಬೋದು. ಆದರೆ ಅಟ್ the same time ಮುಂದಿನ ವಾರವೂ ಕೂಡ ಸಿಗಲಿಲ್ಲ ಅಂದರೆ ಏನು ಅನ್ನುವಂಥ ಪ್ರಶ್ನೆ ಕೂಡ ಈಗ ಎದ್ದಿದೆ. ಹೀಗಾಗಿನೇ ಈಗ ಒಂದಷ್ಟು ಅನುಮಾನಗಳನ್ನು ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಯಾರು? ಸುಜಾತಾ ಭಟ್ ಪರ ವಕೀಲರಾದಂತಹ ಮಂಜುನಾಥ್ ಆಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗಿರ್ಬೋದು, ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಇವರೆಲ್ಲರೂ ಕೂಡ ಒಂದು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಅನುಮಾನ? ಈಗ ಅಲ್ಲಿ ಎಲ್ಲಿ ದೇಹವನ್ನು ಹೂಳಲಾಗಿದೆಯೋ ಅಲ್ಲಿ ಇನ್ನಷ್ಟು ಮಣ್ಣುಗಳನ್ನು ತಂದು ಹಾಕಿದ್ದಾರೆ, ಆ ಜಾಗದ ಬದಲಾವಣೆಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅನ್ನುವಂತಹ ಆರೋಪವನ್ನು ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಈ ಬಾಹುಬಲಿ ಬೆಟ್ಟದ ಅರಣ್ಯ ಪ್ರದೇಶದಲ್ಲಿ ಸುಮಾರು ಒಂದು ಹತ್ತು ಅಡಿ ಎತ್ತರದ ಹೊಸ ಮಣ್ಣು ಮತ್ತು ತ್ಯಾಜ್ಯಗಳನ್ನು ಸುರಿದಂತೆ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಅನನ್ಯ ಭಟ್ ಅವರ ತಾಯಿ ಸುಜಾತಾ ಭಟ್ ಅವರ ಪರ ವಕೀಲರಾಗಿರುವಂತಹ ಮಂಜುನಾಥ್ ಎನ್ ಅನ್ನೋರು ಗಂಭೀರವಾದಂತಹ ಆರೋಪವೊಂದನ್ನು ಮಾಡಿದ್ದಾರೆ. ಒಂದಷ್ಟು ಫೋಟೋ ಸಹಿತ ಪತ್ರಿಕಾ ಪ್ರಕಟಣೆಯನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಅಲ್ಲಿ ಏನು ಮಾಡಿದ್ದಾರೆ ಅಂತೇಳಿ, ಸಾಕ್ಷ್ಯ ನಾಶ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಪಟ್ಟಭದ್ರ ಹಿತಾಸಕ್ತಿಗಳು ಸಾಕ್ಷ್ಯ ನಾಶ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಸೊ that ಹತ್ತು ಅಡಿ ಮಣ್ಣನ್ನು ಕೂಡ ಹಾಕಿದ್ದಾರೆ, ತ್ಯಾಜ್ಯಗಳನ್ನು ಕೂಡ ಹಾಕಿದ್ದಾರೆ ಅನ್ನೋದನ್ನ ಇಲ್ಲಿ ಅವರು ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡ್ತಾರೆ. ಈ ಎಸ್ ಐ ಟಿ ಈ ಒಳಸಂಚನ್ನು ಕೂಡ ಭೇದಿಸುವಂತ ಕೆಲಸವನ್ನು ಮಾಡಬೇಕು ಅನ್ನುವಂತಹ ಆಗ್ರಹವನ್ನ ಮಾಡಿದ್ದಾರೆ. ಆಯ್ತಾ? ಇನ್ನೊಂದು ಕಡೆ ಇನ್ನೊಂದು ಚಾನ್ಸಸ್ ಕೂಡ ಇರ್ತದೆ. ನಾನು ನಿನ್ನೆನೂ ಕೂಡ ಹೇಳಿದೆ, ನಿನ್ನೆ ವಿಡಿಯೋದಲ್ಲೂ ಕೂಡ. ಅಲ್ಲೇನಾಗುತ್ತೆ, ಆ ಕಳೆ ಬರಹಗಳನ್ನ ಅಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡಿಬಿಡೋದು, ಅಂದ್ರೆ ಅಲ್ಲಿ ಏನೋ ಸಿಗಬಾರ್ದು ಸಾಕ್ಷಿ ಅನ್ನೋ ರೀತಿಯಲ್ಲೂ ಕೂಡ ಮಾಡಿರಬಹುದು, ಗೊತ್ತಿಲ್ಲ. ಈ ರೀತಿಯಾದಂಥ ಚಾನ್ಸಸ್ಗಳು ಕೂಡ ಇರ್ತವೆ. ಅನಂತರ ಬೇರೆ ಬೇರೆ ಮಣ್ಣುಗಳು ಬಂದು ಅಲ್ಲಿಗೆ ಬೀಳೋದು ಅಥವಾ ತಂದು ಹಾಕೋದು, ಇದು ಕೂಡ ಏನಾದರೂ ಆಗಿರಬಹುದು. ಅನಂತರ ಅವತ್ತು ಇದ್ದ ರೀತಿಯಲ್ಲಿ ಇವತ್ತು ಅಲ್ಲಿನ ಪರಿಸ್ಥಿತಿ ಇರ್ತದೆ ಅಂತ ಹೇಳಿ ಹೇಳಕ್ಕಾಗಲ್ಲ. ಡೆವಲಪ್ಮೆಂಟ್ ಸಿಕ್ಕಾಬಟ್ಟೆ ಆಗಿದೆ, ಸಿಕ್ಕಾಬಟ್ಟೆ ಡೆವಲಪ್ಮೆಂಟ್ಗಳು, ರಸ್ತೆ ಇನ್ನೊಂದು ಮತ್ತೊಂದೆಲ್ಲ ಆಗಿರುವಂಥದ್ದು. ಅಲ್ಲಿನ ಮಣ್ಣು ಬೇರೆ ಕಡೆ ಹೋಗಿರ್ಬೋದು, ಬೇರೆ ಕಡೆ ಮಣ್ಣು ಅಲ್ಲಿಗೆ ಬಂದಿರ್ಬೋದು. ಅಂದ್ರೆ ಉದ್ದೇಶಪೂರ್ವಕವಾಗಿ ಅಂತಲ್ಲ, ಉದ್ದೇಶಪೂರ್ವಕ ಅಲ್ಲದೆ ಆ ರೀತಿಯೂ ಕೂಡ ಆಗಿರ್ಬೋದು. ಈ ನಡುವೆ ಈ ಪ್ರಕರಣವನ್ನು ಹಾದಿ ತಪ್ಪಿಸಬೇಕು ಅನ್ನುವಂಥ ಪ್ರಯತ್ನವೂ ಕೂಡ ಸಾಕಷ್ಟು ನಡೀತಿದೆ ಅನ್ನೋದಕ್ಕೆ ಮೊನ್ನೆ ಈ ಮಾಧ್ಯಮದವರ ಮೇಲೆ ನಡೆದಂತಹ ಹಲ್ಲೆ, ಪತ್ರಕರ್ತರ ಮೇಲೆ ನಡೆದಂತಹ ಹಲ್ಲೆ, ಅವರನ್ನ ನಾನು ಪತ್ರಕರ್ತರಂತಾನೆ ಯಾಕೆ ಕರಿತೀನಿ ಅಂತ ಹೇಳಿದ್ರೆ, ನೋಡಿ, ಜರ್ನಲಿಸಂ ಮಾಡಿದವರು ಮಾತ್ರ ಪತ್ರಕರ್ತರು ಅಂತಲ್ಲ, ಸುದ್ದಿಯನ್ನ ಸಂಪಾದನೆ ಮಾಡಿ ಕೊಡುವಂತ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಪತ್ರಕರ್ತನೇ. ಅಲ್ಲೂ ಕೂಡ ಅವರು ಅದೇ ಕೆಲಸವನ್ನ ಮಾಡ್ತಾ ಇದ್ದಿದ್ದು, ಸುದ್ದಿಗಳನ್ನ ಜನರಿಗೆ ಮುಟ್ಟಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಹಾಗಾಗಿ ಅವರು ಕೂಡ ಪತ್ರಕರ್ತರೇ. ಆ ಪತ್ರಕರ್ತರ ಮೇಲೆ ನಡೆದಂತ ಹಲ್ಲೆ ಇದೆಯಲ್ಲ, ಇದು ಒಂದು ಷಡ್ಯಂತ್ರ ಅಥವಾ ಪೂರ್ವ ನಿಯೋಜಿತ ದಾಳಿ ಅಂತಾನೆ ಹೇಳಬೇಕು. ಯಾಕಂತ ಹೇಳಿದ್ರೆ ಉದ್ದೇಶಪೂರ್ವಕವಾಗಿ ಅವರು ದಾಳಿ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿಗಳು ಅಲ್ಲಿ ಸ್ಥಳದಲ್ಲಿ ಸಿಕ್ಕಿತ್ತು ಕೂಡ.
ಇನ್ಫ್ಯಾಕ್ಟ್ ಅಲ್ಲಿ ಈಗ ಅಲ್ಲಿ ಕಾಲ್ಕಿತ್ತು ಓಡೋದವರು ಒಂದಷ್ಟು ಜನ ಇದ್ದಾರೆ. ಹೊಡೆಯಕ್ಕೆ ಹೊಡೆದ್ರು, ದೊಡ್ಡ ಪುಡಾಂಗಗಳ ರೀತಿ ಹೊಡೆದ್ರು. ಹೊಡೆದ ಮೇಲೆ ಯಾವಾಗ ಕೇಸ್ ಫೈಲ್ ಆಯಿತು, ಪೊಲೀಸರು ಹುಡ್ಕೋಕೆ ಶುರು ಮಾಡಿದ್ರು, ಆಗ ಒಂದಷ್ಟು ಜನ ಎಸ್ಕೇಪ್ ಆದ್ರು, ಅಲ್ಲಿಂದ ಊರು ಬಿಟ್ಟಿದ್ದಾರೆ. ಹೊಡೆಯುವಾಗಿದ್ದಂಥ ತಾಕತ್ತು ದಮ್ಮು ಈಗ ಇರದೇ ಇರುವಂಥದ್ದು ಮಾತ್ರ ದುರಂತ ಆಯ್ತಾ. ಅಲ್ಲಿಂದನೂ ನಾವು ಗಮನಿಸ್ಬೋದು ಇದೊಂದು ಷಡ್ಯಂತ್ರ ಅಂತೇಳಿ. ಈಗ ಯಾರಿಗೂ ಕೂಡ ಇಲ್ಲಿ ಸರಿ ಸರ್ ಸತ್ಯ ಹೊರಗೆ ಬರಲಿ, ನಾನು ಹೇಳ್ತಿದ್ದೀನಿ. ಈಗ ಒಂದು ವೇಳೆ ಎಸ್ ಐ ಟಿಗೆ ಏನೂ ಕೂಡ ಕುರುಹು ಸಿಗದೇ ಇದ್ರೆ ಪ್ರಕರಣದಲ್ಲಿ ಒಂದು ಕ್ಲಿಯರ್ ಆದಂತಹ ಕ್ಲೀನ್ ಇಮೇಜ್ ಸಿಗುತ್ತಲ್ವಾ? ಯಾರ ಮೇಲೆ ಆರೋಪಗಳನ್ನು ಹೊರಿಸ್ತಿದ್ದಾರೋ ಅವ್ರಿಗೊಂದು ಒಳ್ಳೇದೇ ಅಲ್ವಾ? ನೋಡ್ರಿ, ನಿಮ್ಮ ಹತ್ರ ಏನು ಪ್ರೂಫ್ ಇತ್ತು? ಏನೂ ಇಲ್ಲ ಅಲ್ವಾ? ಇನ್ನು ಮುಂದೆ ಏನು ಏನೂ ಇಲ್ಲ, ಮುಗೀತು. ಆ ರೀತಿ ಅಂತ ಯಾವುದೋ ಆರೋಪ ಇಲ್ಲ. ಈಗ ಸುಮ್ಮನೆ ಆರೋಪಗಳನ್ನು ಹೊತ್ಕೊಂಡು ಆ ಆರೋಪದಿಂದ ಓಡಾಡೋದಕ್ಕಿಂತ ಆರೋಪ ಮುಕ್ತವಾಗಿ ಓಡಾಡೋದು ಎಷ್ಟು ಒಳ್ಳೇದು ಅಲ್ವಾ? ಅದನ್ನು ಬೆಂಬಲಿಸಬೇಕಾಗುತ್ತೆ. ಈಗ ನೋಡಿ, ಅದೇ ಕಾರಣಕ್ಕೆ ಒಂದು ಅನುಮಾನ ಮೂಡ್ತಿದೆ. ಈ ದೂರುಗಳು ಎಸ್ ಐ ಟಿಗೆ ಈಗ ದೂರುಗಳ ಸಂಖ್ಯೆ ಹೆಚ್ಚಾಗ್ತಿದೆ. ಈಗಾಗಲೇ ಒಂದಷ್ಟು ಜನ ಬಂದು ಇಲ್ಲಿ ಈ ಅನಾಮಿಕನಿಗೆ ಸಪೋರ್ಟ್ ಕೊಡುವಂಥ ರೀತಿಯಲ್ಲಿ ಪೋಸನ್ನು ಕೊಟ್ಕೊಂಡು ಎಸ್ ಐ ಟಿಗೆ ದೂರನ್ನು ಕೊಡ್ತಿದ್ದಾರೆ. But at the same time ಒಂದು ಅನುಮಾನನೂ ಕೂಡ ಮೂಡ್ತಿದೆ, ಇವರು ದೂರನ್ನು ಕೊಡ್ತಿರೋದು ಒಳ್ಳೆ ಉದ್ದೇಶದಿಂದ ಅಲ್ಲ ಅನ್ನುವಂಥ ಅನುಮಾನ. ಯಾಕಂತ ಹೇಳಿದ್ರೆ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇಲ್ಲಿ ಈ ಒಂದು ವಿಚಾರವನ್ನು ಉಲ್ಲೇಖ ಮಾಡಿದ್ದಾರೆ. ದೃಶ್ಯ ಮಾಧ್ಯಮದಲ್ಲಿ ನೋಡ್ತಿರುವಂಥ ದೂರುದಾರ ವ್ಯಕ್ತಿಯನ್ನ ನಾನು ಗಮನಿಸಿದ್ದೇನೆ, ಆತ dharmastala ಗ್ರಾಮಸ್ಥನೇ ಆಗಿದ್ದ, ನಾನು ಕೂಡ ಇದೇ ಗ್ರಾಮದವನು. ಆತ ರಹಸ್ಯವಾಗಿ ಜನರಿಗೆ ಕಾಣದಂತೆ dharmastala ಗ್ರಾಮದ ವಿವಿಧ ಕಡೆ ದೇಹಗಳನ್ನು ಹೊತ್ಕೊಂಡು ಹೋಗಿ ಹೂತಾಕಿರೋದನ್ನ ವಿವಿಧ ಸ್ಥಳಗಳಲ್ಲಿ ನಾನು ನೋಡಿರ್ತೀನಿ. ಆತ ರಹಸ್ಯವಾಗಿ ಹೂತು ಹಾಕಿರೋದನ್ನು ಕೂಡ ಗ್ರಾಮಗಳಲ್ಲಿ ಇಂಥ ವಿಚಾರಗಳು ರಹಸ್ಯವಾಗಿ ಉಳಿಯೋದಿಲ್ಲ ಅನ್ನೋದು ನಮಗೆ ತಿಳಿದಿರ್ತದೆ. ಹಾಗಾಗಿ ಈ ಪತ್ರದಲ್ಲಿ ನಾನು ಬರೀತಿರೋದಿಷ್ಟೇ, ನಾನು ಈಗ ಎಸ್ ಐ ಟಿಯ ಮುಂದೆ ಬಂದು ಎಸ್ ಐ ಟಿಯ ಮುಂದೆ ಬಂದು ಇದೆಲ್ಲವನ್ನು ಕೂಡ ತನಿಖೆಗೆ ನೆರವನ್ನು ನೀಡಲೋದಕ್ಕೆ ಸಿದ್ಧವಾಗಿದ್ದೇನೆ ಅಂತ ಹೇಳಿ ಒಂದು ಪತ್ರವನ್ನು ಬರೆದಿದ್ದಾನೆ ಒಬ್ಬ ದೂರುದಾರ. ಹಾಗಾದ್ರೆ ಆತ ಬರೆದಿರುವಂತಹ ಪತ್ರದ ಉದ್ದೇಶ ಏನು ಅನ್ನುವಂಥದ್ದು ಈಗ ಸಾಕಷ್ಟು ಆಯಾಮದಲ್ಲಿ ನೋಡಬೇಕಾಗ್ತದೆ. ದೂರುದಾರನು ತೋರ್ತಿರುವಂತಹ ಸ್ಥಳಗಳಲ್ಲಿ ದೇಹಗಳು ಅಥವಾ ಕಳೇಬರಗಳನ್ನು ಹೊರತೆಗೆಯುವಂಥ ಕಾರ್ಯಾಚರಣೆಯಲ್ಲಿ ಪ್ರತ್ಯೇಕವಾಗಿ ನನ್ನನ್ನು ಕೂಡ ಒಳಪಡಿಸಿ ಆತನು ರಹಸ್ಯವಾಗಿ ಹೂತು ಹಾಕ್ತಿದ್ದಂಥ ಸ್ಥಳಗಳನ್ನ ನಾನು ಎಲ್ಲೆಲ್ಲಿ ನೋಡಿದ್ದೀನಿ ಅಂತಲೂ ಕೂಡ ಸ್ವತಂತ್ರವಾಗಿ ತೋರಿಸುವಂಥ ಅವಕಾಶವನ್ನ ನಮಗೆ ಒದಗಿಸಿ ಅಂತಲೂ ಕೂಡ ಮೂರನೇ ದೂರುದಾರ ಮನವಿಯನ್ನ ಮಾಡಿದ್ದಾನೆ. dharmastala ದಲ್ಲಿ ನಡೆದಿದೆ ಎನ್ನಲಾದಂಥ ಅಪರಾಧಗಳನ್ನ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು ಅನ್ನುವಂಥ ಕಾರಣದಿಂದ ಮುಖ್ಯಮಂತ್ರಿಗಳು ರಚಿಸಿರುವಂಥ ವಿಶೇಷ ತನಿಖಾ ದಳ ನಡೆಸ್ತಿರುವಂಥ ಕಾರ್ಯಾಚರಣೆ ನನಗೆ ಒಂದು ರೀತಿಯಲ್ಲಿ ಭಯದಿಂದ ಹೊರಗಡೆ ಬರೋದಕ್ಕೆ ನೆರವಾಗಿದೆ. ಜನರ ರಕ್ಷಣೆಗೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಸ್ಥಾಪಿಸಿರುವಂಥ ಈ ವಿಶೇಷ ತನಿಖಾ ದಳಕ್ಕೆ ಸಹಕಾರವನ್ನು ಕೊಡಬೇಕು ಅನ್ನುವಂಥ ತೀರ್ಮಾನದಿಂದ ನಾನು ಇವತ್ತು ಹೊರಗಡೆ ಬಂದಿದ್ದೀನಿ ಅಂತೇಳಿ ಈ ಪತ್ರದಲ್ಲಿ ಬರೆಯಲಾಗಿದೆ. ಈಗ ಎಸ್ ಐ ಟಿಯು ಕೂಡ ಇದಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿದೆ. ದೂರುದಾರ ನೀಡಿರುವಂತಹ ಪತ್ರವನ್ನು ಸ್ವೀಕರಿಸಿರುವಂತಹ ಎಸ್ ಐ ಟಿಯ ಸಹಾಯಕ ತನಿಖಾಧಿಕಾರಿ ಅರ್ಜಿಯನ್ನು ಸ್ವೀಕರಿಸಿ ಪರಿಶೀಲನೆ ಮಾಡಿದ್ದೇವೆ. ಯಾವುದೇ ಅಪರಾಧ ಕೃತ್ಯದ ಕುರಿತು ಮಾಹಿತಿಯನ್ನ ಅಥವಾ ದೂರನ್ನ ಸ್ಥಳೀಯ ವ್ಯಾಪ್ತಿಯ ಪೊಲೀಸ್ ಠಾಣೆಗೆ ಸಲ್ಲಿಸಿ ಅಂತಲೂ ಕೂಡ ಹೇಳಿದ್ದಾರೆ. ಅಲ್ಲಿಗೆ ಪೊಲೀಸ್ ಸ್ಟೇಷನ್ ಕೊಡಪ್ಪ ನೀನು ಅಂತಲೂ ಕೂಡ ಹೇಳ್ದಂಗೆ ಆಗಿದೆ.
ಈಗ ಇದು ಒಂದು ರೀತಿಯಲ್ಲಿ ಅನುಮಾನದ ದೃಷ್ಟಿಯಿಂದ, ಮತ್ತೊಂದು ರೀತಿಯಲ್ಲಿ ಓಕೆ ಒಂದು ಪಾಸಿಟಿವ್ ದೃಷ್ಟಿಯಿಂದನೂ ಕೂಡ ನೋಡಬೇಕು. ಹೌದು, ಈತನ ಬಳಿಯೂ ಕೂಡ ಇನ್ಫಾರ್ಮೇಶನ್ಸ್ ಇರ್ಬೋದು. ಈ ಸದ್ಯಕ್ಕೆ ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡೋಂಗಿಲ್ಲ ಎಸ್ ಐ ಟಿ ಅಧಿಕಾರಿಗಳು. ಹಾಗಾಗಿ ಇದನ್ನು ಹೇಗೆ ಸ್ವೀಕರಿಸ್ತಾರೆ ಎಸ್ ಐ ಟಿ ಅಧಿಕಾರಿಗಳು? ಇಲ್ಲಿ ನ್ಯಾಯ ಹೊರಗಡೆ ಬರುತ್ತಾ ಅಥವಾ ಇದೇ ರೀತಿ ಹಗ್ಗ ಜಗ್ಗಾಟ ನಡೀತಾ ಹೋಗುತ್ತಾ? ಇದನ್ನ ಈಗ ಕಾದು ನೋಡಬೇಕಾಗುತ್ತೆ. ಬಟ್ ನಿಮ್ಗೇನು ಅನ್ಸುತ್ತಿದೆ ಸ್ನೇಹಿತರೆ, ಈ ಎಲ್ಲ ಡೆವಲಪ್ಮೆಂಟ್ಗಳನ್ನು ನೋಡ್ತಾ ಹೋದ್ರೆ ಏನನ್ಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.